ಇಲ್ಲಿ ನೋಡಿ, ಒಂದು ಬರಹ ಇದೆ. ಕೊನೆ ಪ್ರಯತ್ನ ಎಂಬುದು ಜಾರಿಯಲ್ಲಿರಲಿ, ಪ್ರಯತ್ನಕ್ಕೆ ಕೊನೆ ಬೇಡ, ಗುರು ತಲು ಗುರಿ ತಲುಪಿದ ಮೇಲೂ ಚಟುವಟಿಕೆ ನಿರಂತರವಾಗಿರಲಿ. ಅಂದರೆ ಪ್ರಯತ್ನ ಮಾಡಿ ಮಾಡಿ ಸಾಕಾಯಿತು ಅಂತ ಅಂದ್ಕೊಳ್ಳೋಕ್ಕಿಂತ ಒಂದು ಕೊನೆ ಪ್ರಯತ್ನ ಮಾಡಬೇಕು, ಅದು ಯಾವಾಗಲೂ ಜಾರಿಯಲ್ಲೇ ಇರಬೇಕು. ಸೊ ಆ ಕೊನೆ ಪ್ರಯತ್ನವೇ ಕೊನೆ ಲಾಸ್ಟ್ನೇ ಪ್ರಯತ್ನ ಆಗಿರಬಾರದು. ಯಾಕಂದರೆ ಪ್ರಯತ್ನದ ಮೇಲೆ ಪ್ರಯತ್ನದ ಮೇಲೆ ನಿಮ್ಮ ಗುರಿ ಇರಬೇಕು, ಅದ್ರ ಮೇಲೆ ನಂಬಿಕೆ ಇರಬೇಕು, ಅದು ನಿರಂತರವಾಗಿರಬೇಕು. ಇಲ್ಲೊಂದು ಬರಹ ಇದೆ. ನಾವಿಂದು ಮಾಡುತ್ತಿರುವ ಕೆಲಸಗಳೇ ಮುಂದೊಂದಿನ ನೆನಪುಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ನೆನಪು ಸುಂದರವಾಗಿರಲು ಇಂದಿನ ಕೆಲಸ ಸಮರ್ಪಕವಾಗಿರಲಿ. ಇಲ್ಲೊಂದಿದೆ ಬರಹ. ಯಾವುದೇ ಕೆಲಸ ಮಾಡುವ ಮುನ್ನ ಅವಶ್ಯಕತೆ ಮತ್ತು ಸಾಧ್ಯತೆಗಳನ್ನು ಅಭ್ಯಸಿಸಿದರೆ ಸಾ ಅಸಾಧ್ಯವೆನಿಸಿದ್ದು ಸುಲಭದಲ್ಲಿ ಮುಗಿದು ಬಿಡುತ್ತದೆ. ಅಂದರೆ ನಮ್ಗೆ ಯಾವುದು ನೀಡದ, ನಮ್ಗೆ ಯಾವುದು ಎಸೆನ್ಷಿಯಲ್ ಅದ, ಅದು ಬೇಕೇ ಬೇಕು, ಅದಿಲ್ಲದೆ ನಮ್ಮ ಜೀವನ ಆಗೋದೇ ಇಲ್ಲ. ನಮ್ಮ ನಮ್ಮನ್ನು ನಂಬಿದವ್ರನ್ನ ನೆಮ್ಮದಿಯಿಂದ ನಡ್ಕೊಳ್ಬೇಕು, ಅವ್ರಿಗೊಂದಿಷ್ಟು ಖುಷಿ ಸಂತೋಷ ಸಂತೋಷ ಕ್ಷಣಗಳನ್ನು ನಾವು ಕೊಡಬೇಕಂತಂದರೆ ನಾವು ಮಾಡುವ ಕೆಲಸದಲ್ಲಿ ಇವೆಲ್ಲವೂ ನಾವು ಗಮನದಲ್ಲಿಟ್ಕೊಳ್ಬೇಕು. ಸೊ ಲಾಸ್ಟ್ ಒಂದು, ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. Mind is powerful weapon. ಅದನ್ನು ನೀವು ಯಾವಾಗಲೂ ಯೂಸ್ ಮಾಡ್ತಾ ಇರಬೇಕು.